ಹಾಯ್ ಹಲೋ ಅಣ್ಣತಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ ಸ್ವಾಗತ. ಈಗಿಂದ ಈಗಿಂದ ಈಗ ಜಸ್ಟ್ ಬಂತು ಮಾಹಿತಿ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಭಯಂಕರವಾಗಿ ಯುದ್ಧ ನಡೆಯುವ ಸಾಧ್ಯತೆ ಹೆಚ್ಚಾಗಿದೆ, ಕಂಡು ಬಂದಿದೆ. ಬಿಗ್ ಬಾಸ್ ಒಂದು ಸ್ಟಾ ಒಂದು ಟಾಸ್ಕ್ ಕೊಡ್ತಾರೆ, ಅರ್ಬಿ ಒಗೆಯೋದಂತಪ್ಪ. ಅದು ಅರ್ಬಿ ಒಗೆಯೋದು, ಯಾರು ಅರ್ಬಿ ಒಕ್ಕಂತ ಅದ್ರನ್ನ ಹೊಲಸ್ತಕ್ಕಂಥ ಅವ್ರ ಮನಸ್ಸಿನ ಹೊಲಸು ಇವ್ರು ಹೇಳ್ಬೇಕಂತ ಅಂಥ ಟಾಸ್ಕ್ ಅದು. ಅಂಥ ಟಾಸ್ಕ್ ಕೊಟ್ಟಾರ. ಟಾರ್ಗೆಟ್ ನಮ್ಮ ಧ್ರುವ ಅಣ್ಣ ಅಶ್ವಿನಿ ಮೇಡಮ್ ಬರೋಬ್ಬರಿ ಟಾಂಗ್ ಕೊಡತ್ತಾ ಇದ್ದಾನೆ. ಕರೆಕ್ಟಾಗಿ ಹೇಳ್ಯಾನವ. ಅವರು ಅಶ್ವಿನಿ ಮೇಡಮ್ ಅವರು ಭಾಳ ಫೇಕ್, ಇಡೀ ಕರ್ನಾಟಕಕ್ಕೆ ಗೊತ್ತಾಗೈತಿ, ನನ್ನ ನನಗೂ ಗೊತ್ತಾಗೈತಿ, ನಿಮಗೂ ಗೊತ್ತಾಗೈತಿ. ಏನೋ ಸ್ವಲ್ಪ ಕೇಳ, ಅಶ್ವಿನಿ ಮೇಡಮು ಇರೋದು ಮುಂಚೆ ಬಕೆಟ್, ಅವರು ಎಲ್ಲರನ್ನ ಬಕೆಟ್ ಹಿಡ್ಕಂತನ ಹೊಂಟಾಳ. ಏನೋ ವರ್ಕ್ ಆಗೈತಂತ ಮಾಡಕ್ಕೆ ಹೊಂಟಾಳ, ವರ್ಕ್ ಆಗವಲ್ದು. ಅವ್ರ ಕೂಟಾಗ ಆಕೆ ಜ್ವಾನಿ ಯಾರು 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 ಅವರು ಜಾನಿ ಮೇಡಮ್, ಜಾನ್ವಿ ಮೇಡಮ್, ಅವು ಮೇಡಮ ಈ ಮೇಡಮ, ಆ ಮೇಡಮ ಈ ಮೇಡಮ ಎಲ್ಲ ಎರಡು ಮಂದಿ ಕೂಡಿ ಬರೋಬ್ಬರಿ ಮಾಡಾಕುಂತಾರ, ಬೇಕಂತನ ಮಾಡಾಕುಂತಾರ. ಅವ್ರನ್ನ ಎಲ್ಲರೂ ಸೇರಿ ಮುಂದಿನ ವಾರ ಒಬ್ರನ್ನ ಕಳಿಸ್ಬೇಕು. ಅಶ್ವಿನಿ ಮೇಡಮ್ನವ್ರನ್ನ, ಜಾನ್ವಿ ಮೇಡಮ್ರ ಮನೆಗೆ ಕಳಿಸಿದ್ರೆ ಅವರು ಬಗ್ತಾರೆ, ಇಲ್ಲ ಅಂದ್ರೆ ಮತ್ತು ಅದನ್ನ ಮಾಡ್ಕೊತ ಹೊಕ್ಕಾರ. ಅದು ಹೇಳಿದ್ದೆ ನಾನು ಅಷ್ಟೆ. ನಾ ಸುದೀಪಣ್ಣಗೆ ಹೇಳಂದ್ರೆ ಹೇಳ್ತೇನೆ ಬಿಡ್ರಿ, ನಾಳೆ ಹೋಗಿ ಹೇಳಿ ಬಂದ್ಬಿಡ್ತೇನೆ ಫೋನ್ ಹಚ್ಚಿ. ಸುದೀಪಣ್ಣ ಅವ್ರನ್ನ ಕಳಿಸ್ಬಿಡು ಅಣ್ಣ ನೀನು, ಅವರು ಸರಿ ಇಲ್ಲ, ಅವರು ಮಾಡಿದ್ದ ಮಾಡಿದ್ದ ತಪ್ಪು ಮಾಡಾಕುಂತಾರ. ಸುದೀಪಣ್ಣಗೆ ಫೋನ್ ಹಚ್ತಾನೆ ನಾನು, ದಿನ ಹಚ್ತಾನೆ ಸುದೀಪಣ್ಣ ನನಗೆ ಫೋನ್. ನಾನು ನಿನ್ನೆ ನಿನ್ನೆ ಹಚ್ಚಿದ್ದ ಹತ್ತು ಗಂಟೆ ಸುಮಾರು, ನಾನು ಎತ್ತಲಿಲ್ಲ ಫೋನ್ ಸುದೀಪಣ್ಣ. ಆಯಿತು, ಹೊಳ್ಳಿ ನಿನ್ನೆ ಸುದೀಪಣ್ಣ ಎಲ್ಲರಿಗೆ ಕರೆಕ್ಟಾಗಿ ಕೆಲಸ ಬರೋಬ್ಬರಿ ಯಾರ್ಯಾರು ಏನು ಮಾಡಿದ್ರು ಒಂದು ವಾರದ್ದು, ಯಾರ್ಯಾರು ಏನೇನು ಮಾಡ್ಯಾರ ಒಂದು ವಾರದ್ದು ಒಂದು ತಾಸ್ನ್ಯಾಗ ಮಗ್ ಹೊಡ್ದಂಗೆ ಹೇಳಿದ ಸುದೀಪಣ್ಣ. ಎಲ್ಲರಿಗೆ ಕರೆಕ್ಟ್ ಕೊಟ್ಟಾನವ. ಹೊಳ್ಳಿ ಅಭಿ ಅಣ್ಣ ಈ ವಾರ ಕ್ಯಾಪ್ಟನ್ ಆಗ್ಯಾನ. ಇವ್ ನೋಡಾಕ ಸುಮ್ಮ ಸೈಲೆಂಟ್ ಅದಾನ. ಇವಂದು ಏನು ಮಾಡ್ಯಾನ ಅನ್ನೋದು ಗೊತ್ತಾಗಲ್ದು. ಇವ ಮನ್ಯಾಗ ಅದಾನ ಇಲ್ಲ.
ನೀವೇ ಹೇಳ್ಬೇಕು. ನಿಮ್ಮ ಮನ್ಯಾಗ ಇವ್ನ ಲಕ್ ಚೆನ್ನಾಗೈತಿ, ಅದಕ್ಕೆ ನಿಮ್ಗೆ ಏನೋ ಒಂದು ದೇವ್ರ ಆಶೀರ್ವಾದ ಐತಿ. ಜೈ ಮಾಳಕಾಂಬ. ಒಳ್ಳೆ ಅಶ್ವಿನಿ ಮೇಡಮ್.